ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಒಂದು ಎಪಿಸೋಡ್ನ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಸೊ ಮೋಸ ಆಗಿದೆ ಅನ್ನುವಂಥದ್ದು ಸೊ ಎಲ್ಲರ ಒಂದು ಆ, ಅನಿಸಿಕೆ. ಆ್ಯಂಡ್ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಅದಕ್ಕೆ ಒಂದು ಕ್ಲಾರಿಟಿ ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಖಂಡಿತವಾಗ್ಲೂ ಕ್ಯಾಪ್ಟನ್ಸಿ ಆಟದಲ್ಲಿ ಮೋಸ ಆಗಿದೆ. ಗೊತ್ತಿದ್ದೇನೋ ಅಥವಾ ಗೊತ್ತಿಲ್ಲದೇನೋ ಒಂದು ಮೋಸ ಅಂತೂ ಖಂಡಿತವಾಗ್ಲೂ ಆಗಿದೆ, ಅದು ಭವ್ಯ ಅವ್ರ ಕಡೆಯಿಂದ. ಸೊ ಏನು ಬಿಗ್ ಬಾಸ್ ಅವರು ಸೂಚನೆ ಕೊಡ್ತಾರೆ, ಸೊ ಆ ಒಂದು ನಂಬರ್ ಬಾಲ್ನ ತೊಗೊಳೋದು ಬಿಟ್ಟು ಸೊ ಬೇರೆ ಒಂದು ಬಾಲ್ನ ನಂಬರ್ನ ತೊಗೊಂಡು, ಸೊ ಅದು ಗೊತ್ತಿದ್ದು ಕೂಡ ಆ್ಯಂಡ್ ರಜತ್ ಅವ್ರು ಹೇಳಿದ್ರು ಕೂಡ ಅದನ್ನು ಅದೇ ಸುಮ್ಮನಿರು ಅಂತ ಹೇಳಿ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅದೇ ಬಾಲ್ನ ತೊಗೊಂಡು ಹೋಗಿ ಆ ಒಂದು ಬಾಸ್ಕೆಟಲ್ಲಿ ಹಾಕಿ ಅವರು ಒಂದು ಆ ಗೇಮಲ್ಲಿ ಸೇವ್ ಆಗ್ತಾರೆ. ಸೊ ಅದಕ್ಕೆ ಒಂದು ಕ್ಲಾರಿಟಿ ಕೊಡುವಂಥ ಪ್ರಯತ್ನ ಮಾಡ್ತೀನಿ, ವಿತ್ ವಿಡಿಯೋ ಒಂದು ಕ್ಲಾರಿಟಿ ಕೊಡ್ತೀನಿ ನಿಮಗೆ. ಸೊ ಅದನ್ನು ನೀವು ನೋಡಿ ಅಂತ ಹೇಳ್ತಾ ಆ್ಯಂಡ್ ಸ್ಲೋ ಮೋಷನಲ್ಲಿ ತೋರಿಸ್ತೀನಿ. ಸೊ ನೀವೇ ಒಂದು ಜಡ್ಜ್ ಮಾಡಿ ಯಾವ ರೀತಿಯಲ್ಲಿ ಇರುತ್ತೆ ಅಂತ. ಓಕೆ, ಸೊ ಶುರು ಮಾಡೋಣ. ಸೊ ಇಲ್ಲಿ ವಿಡಿಯೋ ಪ್ಲೇ ಮಾಡಿ, ಸಾರಿ, ಭವ್ಯ ಅವರು ಸುಮ್ಮನಿರು ಸುಮ್ಮನಿರು ಅಂತ ಹೇಳ್ತಾರೆ. ಅದನ್ನು ನಿಮ್ಗೆ ಕೇಳಿದ್ರೆ ಆಡಿಯೋ ಕ್ಲೀ ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಇಲ್ಲಿ ಗೊತ್ತಿದ್ದು ಕೂಡ ಭವ್ಯ ಅವರು ಖಂಡಿತವಾಗ್ಲೂ ತಪ್ಪನ್ನು ಮಾಡಿದ್ದಾರೆ ಆ್ಯಂಡ್ ಮೋಸ ಮಾಡಿ ಈ ಒಂದು ಆ ಒಂದು ರೌಂಡಲ್ಲಿ ಸೇವ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಇದು ಖಂಡಿತವಾಗ್ಲೂ ಗೊತ್ತಿಲ್ಲದೆ ಅಂತೂ ಆಗಿರೋಕ್ಕೆ ಚಾನ್ಸೇ ಇಲ್ಲ. ಅಲ್ಲಿ ಗ ಇವರು ಹೇಳಿದ್ದಾರೆ ಆಲ್ರೆಡಿ ರಜತ್ ಅವರು, ಸೊ ಇದು ಅದು ಬಾಲ್ ಅಲ್ಲ ಅಂತ. ಆ್ಯಂಡ್ ಅಲ್ಲಿ ನೀಟಾಗಿ ಒಂದು ಸ್ವಲ್ಪ ಲೋ ವಾಯ್ಸಲ್ಲಿ ಕೇಳಿಸ್ತಾ ಇದೆ ಭವ್ಯ ಅವ್ರ ಕಡೆಯಿಂದ. ಸೊ ಸುಮ್ಮನಿರು ಸುಮ್ಮನಿರು ಅಂತ ಹೇಳಿರುವಂಥದ್ದು. ಆ್ಯಂಡ್ ಅಲ್ಲಿ ರಜತ್ ಕೂಡ ಹೇಳ್ತಾರೆ ಹೌದಾ ಅಂತ ಹೇಳಿ ಸುಮ್ಮನಾಗಿ ಬರ್ತಾರೆ. ಸೊ ಇದು ಕ್ಲಾರಿಟಿ ಇರುವಂಥ ಒಂದು ವಿಡಿಯೋ ನಿಮಗೆ ಅಲ್ಲೇ ತೋರಿಸಿದ್ದೀನಿ. ಆ್ಯಂಡ್ ಅದನ್ನು ಆಡಿಯೋ ಬೇಕು ಅಂದರೆ ನೀವು ಜಿಯೋ ಸಿನಿಮಾದಲ್ಲಿ ಎಪಿಸೋಡಲ್ಲಿ ಹೋಗಿ ಸ್ಲೋ ಮೋಷನಲ್ಲಿ ಇಟ್ಕೊಂಡು ನೋಡಿ, ನಿಮಗೆ ಕ್ಲಾರಿಟಿ ಸಿಗುತ್ತೆ. ಓಕೆ, ಸೊ ನನಗೆ ಅನಿಸಿರೋದನ್ನ ಹಂಚ್ಕೊಂಡಿದ್ದೀನಿ. ಸೊ ನಿಮಗೇನು ಅನಿಸುತ್ತೆ ಇಷ್ಟೆಲ್ಲ ಕ್ಲಾರಿಟಿ ಕೊಟ್ಟ ಮೇಲೆ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಲ್ಲಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ.